ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಸಂದೀಪ್. ನೀವು ನೋಡ್ತಿದ್ದೀರಾ MK CineView ಕನ್ನಡ. ಸ್ಯಾಂಡಲ್ವುಡ್ನಿಂದ ಹಿಡಿದು ಬಾಲಿವುಡ್ವರೆಗೆ ಈಗ ಎರಡೇ ಸಿನಿಮಾಗಳ ಸದ್ದು. ಒಂದೆಡೆ ಬಾಲಿವುಡ್ನ ಮೊದಲ ಭಾಗದಲ್ಲಿ 1200 ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿ ಬೆಂಕಿ ಹಚ್ಚಿರೋ Dhurandhar 2 ಬರಲು ಸಿದ್ಧವಾಗ್ತಿದೆ. ಇನ್ನೊಂದೆಡೆ ಇಡೀ ದೇಶವೇ ಕಾಯ್ತಿರೋ ರಾಕಿಂಗ್ ಸ್ಟಾರ್ ಯಶ್ ಅವರ ಗ್ಲೋಬಲ್ ಆಕ್ಷನ್ ಸಿನಿಮಾ Toxic. ಮಾರ್ಚ್ 19, 2026, ಈ ದಿನಾಂಕವನ್ನ ನೋಟ್ ಮಾಡಿಕೊಳ್ಳಿ. ಯಾಕಂದ್ರೆ ಅಂದು ಚಿತ್ರಮಂದಿರಗಳ ಮುಂದೆ ಕೇವಲ ಜನರಿರಲ್ಲ, ಅಕ್ಷರಶಃ ಬಾಕ್ಸ್ ಆಫೀಸ್ ಸುನಾಮಿಯೇ ಇರುತ್ತೆ. ಈ ಎರಡು ದೊಡ್ಡ ಸಿನಿಮಾಗಳ ಇತ್ತೀಚಿನ ಅಪ್ಡೇಟ್ಸ್ ಏನು? ಈ ಬಿಗ್ ಕ್ಲ್ಯಾಶ್ನಲ್ಲಿ ಯಾರು ಗೆಲ್ಬಹುದು? ಕಂಪ್ಲೀಟ್ ಅನಾಲಿಸಿಸ್ ಈ ವಿಡಿಯೋದಲ್ಲಿದೆ, ಕೊನೆಯವರೆಗೂ ನೋಡಿ. ಮೊದಲು ಮಾತಾಡೋಣ Dhurandhar 2 ಬಗ್ಗೆ. ಆದಿತ್ಯ ಧರ್ ನಿರ್ದೇಶನದ ಈ ಚಿತ್ರದ ಮೊದಲ ಭಾಗ ಬಾಲಿವುಡ್ನಲ್ಲಿ ಒಂದು ಬೆಂಚ್ ಮಾರ್ಕ್ ಸೆಟ್ ಮಾಡಿದೆ. ರಣವೀರ್ ಸಿಂಗ್ ಇಲ್ಲಿ ಒಬ್ಬ ಮೆಥಾಡಿಕಲ್ ಮತ್ತು ಮಾಸ್ ಇಂಟೆಲಿಜೆನ್ಸ್ ಆಫೀಸರ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಈ ಚಿತ್ರದ ಬಜೆಟ್ ಮತ್ತು ಸ್ಟಾರ್ ಕಾಸ್ಟ್ ನೋಡಿದ್ರೆ ಇದು ಹಿಂದಿ ಬೆಲ್ಟ್ನಲ್ಲಿ 1500 ಕೋಟಿ ಗುರಿ ಇಟ್ಕೊಂಡಿದೆ. ಈ ಸಿನಿಮಾ ಕೇವಲ ಆಕ್ಷನ್ ಮಾತ್ರವಲ್ಲ, ಗಟ್ಟಿಯಾದ ಪೊಲಿಟಿಕಲ್ ಥ್ರಿಲ್ಲರ್ ಕೂಡ ಹೌದು. ಮೊದಲ ಭಾಗಕ್ಕೆ ಸೌತ್ ಇಂಡಿಯಾದಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರೋದ್ರಿಂದ ಪಾರ್ಟ್ 2 ಅನ್ನ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಲಾಂಚ್ ಮಾಡೋಕೆ ಪ್ಲಾನ್ ನಡೆದಿದೆ. ಇನ್ನು ನಮ್ಮ ಹೆಮ್ಮೆಯ ಯಶ್ ಅವರ Toxic, ಇತ್ತೀಚೆಗಷ್ಟೇ ಬಂದ ಇಂಟ್ರಡ್ಯೂಸಿಂಗ್ ರಾಯ ಅನ್ನೋ ಪುಟ್ಟ ಟೀಸರ್ ಇಡೀ ಇಂಡಿಯಾವನ್ನೇ ತಿರುಗಿ ನೋಡುವಂತೆ ಮಾಡಿದೆ. ಈ ಚಿತ್ರದಲ್ಲಿ ಬಾಲಿವುಡ್ನ ಕಿಯಾರಾ ಅಡ್ವಾನಿ ಮತ್ತು ಲೇಡಿ ಸೂಪರ್ ಸ್ಟಾರ್ ನಯನತಾರಾ ಇರೋದು ಈಗ ಕನ್ಫರ್ಮ್ ಆಗಿದೆ. ನಯನತಾರಾ ಇಲ್ಲಿ ಯಶ್ ಅವರ ಸಹೋದರಿಯಾಗಿ ಒಂದು ಪವರ್ಫುಲ್ ರೋಲ್ ಮಾಡ್ತಿದ್ದಾರೆ ಎನ್ನಲಾಗ್ತಿದೆ. ಗೀತು ಮೋಹನ್ ದಾಸ್ ಅವರು ಈ ಚಿತ್ರವನ್ನ ಹಾಲಿವುಡ್ ಸ್ಟ್ಯಾಂಡರ್ಡ್ನಲ್ಲಿ ಮಾಡ್ತಿದ್ದಾರೆ. ಇದೊಂದು ಡಾರ್ಕ್ ಮತ್ತು ಮಾಫಿಯಾ ಎಸ್ಥೆಟಿಕ್ಸ್ ಇರುವ ಸಿನಿಮಾ. ಯಶ್ ಅವರ ಆ ಆಂಟಿ ಹೀರೋ ಲುಕ್ ನೋಡ್ತಿದ್ರೆ ಕೆಜಿಎಫ್ಗಿಂತಲೂ ದೊಡ್ಡ ಹವಾ ಸೃಷ್ಟಿಸೋದು ಗ್ಯಾರಂಟಿ. ಮಾರ್ಚ್ 19ರಂದು ಉಗಾದಿ ಮತ್ತು ಈದ್ ಹಬ್ಬಗಳು ಒಟ್ಟಿಗೆ ಇರೋದ್ರಿಂದ ಆ ವೀಕೆಂಡ್ ಬಾಕ್ಸ್ ಆಫೀಸ್ಗೆ ದೊಡ್ಡ ಗೋಲ್ಡ್ ಮೈನ್ ಇದ್ದಂತೆ. ಎರಡೂ ಸಿನಿಮಾಗಳು ಎ ರೇಟೆಡ್ ಆಕ್ಷನ್ ಸಿನಿಮಾಗಳೇ ಆಗಿರೋದ್ರಿಂದ ಪ್ರೇಕ್ಷಕರು ಹಂಚಿ ಹೋಗುವ ಸಾಧ್ಯತೆ ಇದೆ. ಟ್ರೇಡ್ ಅನಾಲಿಸ್ಟ್ಗಳ ಪ್ರಕಾರ ಈ ಕ್ಲ್ಯಾಶಿಂದ ಎರಡೂ ಸಿನಿಮಾಗಳಿಗೆ 20-25% ಕಲೆಕ್ಷನ್ ಕಡಿಮೆಯಾಗಬಹುದು. ಯಶ್ ಅವರ ಗ್ಲೋಬಲ್ ಫ್ಯಾನ್ ಬೇಸ್ ಮುಂದೆ Dhurandhar 2 ಎಷ್ಟು ಹೊತ್ತು ನಿಲ್ಲುತ್ತೆ ಅನ್ನೋದೇ ಈಗಿರುವ ಕುತೂಹಲ. ಲೇಟೆಸ್ಟ್ ಸುದ್ದಿ ಅಂದ್ರೆ Dhurandhar 2 ತನ್ನ ಟ್ರೈಲರನ್ನ ಜನವರಿ 2026ರಲ್ಲಿ ಬಿಡುಗಡೆ ಮಾಡಲಿದೆ. ಇಟ್ಟು Toxic ಟೀಮ್ ಹಗಲು ರಾತ್ರಿ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದೆ. ಯಶ್ ಅವರು ಈ ಬಾರಿ ಪ್ರಮೋಷನ್ನಲ್ಲಿ ಹೊಸ ದಾಖಲೆ ಮಾಡೋಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಂಗ್ಲಿಷ್ ವರ್ಷನ್ ಕೂಡ ರಿಲೀಸ್ ಆಗ್ತಿರೋದ್ರಿಂದ Toxic ಸಿನಿಮಾ ಓವರ್ಸೀಸ್ ಮಾರ್ಕೆಟ್ನಲ್ಲಿ Dhurandhar 2ಗೆ ಭರ್ಜರಿ ಟಕ್ಕರ್ ಕೊಡಲಿದೆ.
ಒಟ್ಟಿನಲ್ಲಿ ಮಾರ್ಚ್ 19ರಂದು ನಡೆಯೋದು ಕೇವಲ ಸಿನಿಮಾ ಬಿಡುಗಡೆಯಲ್ಲ, ಅದು ಇಂಡಿಯನ್ ಸಿನಿಮಾ ಹಿಸ್ಟ್ರಿಯಲ್ಲೇ ಬಿಗ್ ಫೈಟ್. ಈ ಇಬ್ಬರಲ್ಲಿ ಯಾರು 1000 ಕೋಟಿ ಕ್ಲಬ್ಗೆ ಮೊದಲು ಸೇರ್ತಾರೆ? ನಿಮ್ಮ ಪ್ರಕಾರ ಯಾರ್ ಗೆಲ್ತಾರೆ? ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸ್ಯಾಂಡಲ್ವುಡ್ನ ಇಂತಹ ಖಡಕ್ ಅಪ್ಡೇಟ್ಗಳಿಗಾಗಿ ನಮ್ಮ MK CineView Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾನು ನಿಮ್ಮ ಸಂದೀಪ್, ಮತ್ತೆ ಸಿಗೋಣ. ಜೈ.